ಇದೇನೋ ಇದ್ರ ಹೆಸರು ಎಂಥದ್ದು ಹೇಳಿದ್ರಪ್ಪ. ಇದು ಸಮುದ್ರದ ಕಿನಾರೆಯಲ್ಲಿ ಶೆಲ್ಗಳು ಸಿಗತ್ತಲ್ಲ, ಅದ್ರ ಮೇಲೆ ಇರ್ತದಂತೆ. ಬಟ್ ಚೆನ್ನಾಗಿದೆ.
Only one turning. Turning mein just go straight. No left, no right. Just
ನಾನೇನೋ ಅಲ್ಲಿಂದ ರಾಜಾರೋಷವಾಗಿ ಬಂದ್ಬಿಟ್ಟೆ. ಇವಾಗ ಟೈಮ್ 7:30 8 ಗಂಟೆ ಆಗಿದೆ. ಕತ್ತಲೆ ರೋಡು. ಇಲ್ಲಿಂದ 1-1.5 ಕಿಲೋಮೀಟ್ರ್ ನಡಿಬೇಕಂತೆ, ಅದಾದ್ಮೇಲೆ ಸಿಗತ್ತೆ ಅಂತ ಒಬ್ಬರು ಬ್ರೋ ಹೇಳಿದ್ರು. ಈ ಥರ ಸುತ್ತಮುತ್ತ ಇದ್ದಾಗ ಇಲ್ಲ, ಜಸ್ಟ್ ಅಲ್ಲಿಗೆ ಹೋಗಿ ಕ್ಯಾಂಪ್ನ ಹಾಕೋಬೇಕು. ಆ್ಯಂಡ್ ಅಲ್ಲಿ ಕ್ಯಾಂಪ್ ಹಾಕೊಳ್ಳೋಕೆ ಚಾನ್ಸ್ ಸಿಗತ್ತಾ, ಅದು ಮೇಯ್ನ್. ಸೊ ನಡೀತಾ ಇದ್ದೀನಿ, ನಡೀತಾ ಇದ್ದೀನಿ, ನಡೀತಿದ್ದೀನಿ. ಬಟ್ ಲೈಕ್ ಬೀಚ್ ಪಕ್ಕದಲ್ಲೇ ಇದೆ, ಬಟ್ ಎಂಟ್ರಿ ಇಲ್ಲ. ಎಂಟ್ರಿ ಲೈಕ್ ಎಂಟ್ರಿ ಹೋಗೋಕ್ಕೆ ಜಾಗ ಇಲ್ಲ. ಲೈಕ್ ಫುಲ್ ಈ ಥರ ಉದ್ದಕ್ಕೂ. ಸೊ ನಾನು ಜಸ್ಟ್ ನಡೀತಾನೇ ಇದ್ದೀನಿ. ನಡೀತಾ ನಡೀತಾ ಬಂದೆ, ಬಟ್ ಇಲ್ಲಿ ಡೆಡ್ ಎಂಡ್ ಥರ ಇದೆ. ಇದು ಆ್ಯಕ್ಚುಲಿ ಡೆಡ್ ಎಂಡು. ಓ ಗಾಡ್, ದೇವ್ರೆ ಕಾಪಾಡಪ್ಪ, ಕಾಪಾಡಪ್ಪ ದೇವ್ರೇ. ವಾಪಸ್ ಹೋಗ್ತಿದ್ದೀನಿ, ವಾಪಸ್ ತಿರ್ಕೊಂಡು ನೋಡೋಣ. ಈಗ ಇಲ್ಲೆಲ್ಲ ಈ ಥರ ಚಿಕ್ಕದು ಉಂಟಾಯ್ತಾ ಅಷ್ಟೇ, ಅಲ್ಲಿ ಏನಿಲ್ಲ. ಅಲ್ಲಿ ಆ್ಯಕ್ಚುಲಿ ಸ್ವಲ್ಪ ದೂರದ ಹಿಂದೆ ಒಂದು ರೆಸಾರ್ಟ್ ಥರ ಇತ್ತು. ಸೊ ಅಲ್ಲೇ ಹೋಗಿ ವಿಚಾರಿಸೋಣ. ಇಲ್ಲಿ ಒಬ್ರನ್ನ ಕೇಳಿದೆ ಆಯಿತಾ, ಅವರಂದರು ಲೈಕ್ ವೇವ್ಸು ತುಂಬ ಇದೆ, ಸೊ ಒಳಗಡೆ ಹೋಗ್ಲಿಕ್ಕೆ ಬಿಡಲ್ಲ ಅಂತ. ವೇಸ್ಟೆಡ್. ಇಲ್ಲೇ ಒಂದು ಮಲಬಾರ್ ಬೀಚ್ ಆ್ಯಂಡ್ ರೆಸಾರ್ಟ್ ಅಂತ ಇತ್ತು. ಸೊ ಇವ್ರನ್ನೇ ಕೇಳೋಣ ಅಂತ ಬಂದಿದ್ದೀನಿ. ಸೊ ಅಲ್ಲಿ ಬೀಚಲ್ಲಂತೂ ಕ್ಯಾಂಪ್ ಹಾಕೊಳ್ಳೋ ಆಗಲ್ಲ. ಅವ್ರು ಹೇಳಿದ್ರು ಲೈಕ್ ಮ್ಯಾನೇಜರ್ ಬರ್ತಾರೆ, ಅವ್ರನ್ನ ಕೇಳಬೇಕು. ಸೊ ಒಂದು 5 ನಿಮಿಷ ಬರ್ಬೋದು, ವೆಯ್ಟ್ ಮಾಡಿ ಅಂತ. ಸೊ ವೆಯ್ಟ್ ಮಾಡೋಣ. ಎಂತ ಗೊತ್ತಾ, ನನಗೆ ಫೈನಲಿ ಒಂದು ಮಲ್ಕೊಳ್ಳೋಕ್ಕೆ ಒಳ್ಳೆ ಜಾಗ ಸಿಕ್ತೈತಾ. ಇವ್ರು ಬಂದಿದ್ರು, ಲೈಕ್ ಅವ್ರ ಮ್ಯಾನೇಜರ್ ಬಂದರು. ಸೊ ಅವ್ರನ್ನ ಕೇಳಿದೆ, ಈ ಥರ ಮಲ್ಕೋತೀನಿ ಇಂಥ ಕಡೆ ಅಂತ. ಸೊ ಅವ್ರು ಓಕೆ ಅಂದರು. ಆ ಪ್ಲೇಸ್ ನೀವು ನೋಡಬೇಕಾ? ಎಕ್ಸೈಟೆಡ್? Are you excited? ಬನ್ನಿ ತೋರಿಸ್ತೀನಿ. ಟನ್ ಟನ್.
ಇಲ್ಲೇ ಇವತ್ತು ನಾನು ಮಲ್ಕೊಳ್ಳೋದು. ಆ್ಯಂಡ್ ಅವ್ರು ಕನ್ನಡದವರು. ಸೊ ಹಂಗೆ ಹಿಂಗೆ ಮಾಡಿ ಏನೇನೋ ಹೇಳಿದ್ರು. ನಮ್ಮ ಬಾಸ್ ಬಂದಿದ್ದಾರೆ ಯುರೋಪಿಂದ, ಇಷ್ಟು ದಿನ ಇರಲಿಲ್ಲ, ಇವತ್ತೇ ಬಂದಿದ್ದಾರೆ. ಅವ್ರು ಬರ್ಬೋದು, ಅವ್ರು ಏನಾದ್ರು ಅನ್ಬೋದು ಅಂತ. ಬಟ್ ಅವ್ರು ಬಂದರೆ ನಾನು ಹೇಳ್ತೀನಿ ಸರ್, ಲೈಕ್ ಅವರು ಹಂಗೂ ಹೋಗು ಅಂದರೆ ನಾನು ಹೋಗ್ತೀನಿ. ಲೈಕ್ ನನ್ನ ಪ್ರಕಾರ ಇದು ಗೇಟ್ ಆಯಿತಾ, ಇದು ಕುರ್ಚಿ. ನನಗಂತೂ ಒಂದ್ಸಲ ಇಡೀ ಜಗತ್ತಲ್ಲಿ ಒಬ್ಬ ಲೈಕ್ ಹೃದಯ ಇರುವಂಥ ಮನುಷ್ಯ ಲೈಕ್ ಎಲ್ಲೂ ಕೂತ್ಕೊಬಿಡಿ ಎದ್ದೋಗಿ, ಅದು ಈ ನೈಟಲ್ಲಿ ಇಂಥ ಪ್ಲೇಸಲ್ಲಿ ಯಾರು ಹೇಳ್ತಾರೆ ಗುರು? ನನಗಂತೂ ಲೈಕ್ ಅದನ್ನ ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ. ಸೊ ನಾವು ಕನ್ನಡದವರು ವಿಶಾಲ ಹೃದಯವಂತರು, ಹಾಗೆ ಎಲ್ಲರೂ ಇರ್ತಾರೆ ಅಂತಲೂ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅಲ್ಲಿ ಯಾವುದೋ ಒಂದು ಕಾರ್ ಬಂತು, ಮೇ ಬಿ ಅವರೇ ಓನರ್ ಇರ್ಬೋದು. ಸೊ ಇವಾಗ ಅವ್ರನ್ನೂ ಒಂದು ಸಲ ಪರ್ಮಿಷನ್ ಕೇಳಬೇಕು. Okay, let's ask.
Permission ಕೊಟ್ಟರು ಇಲ್ವಾ ಅಂತ ನೋಡ್ತಿದ್ದೀರಾ? ಇಲ್ಲ, ಕೊಡಲಿಲ್ಲ. ಹಾಗಾಗಿ ಇಲ್ಲೇ ಒಂದು ಬಸ್ ಸ್ಟಾಪಲ್ಲಿ ಕೂತಿದ್ದೀನಿ. ಈ ಹೊತ್ತಲ್ಲಿ ಬಸ್, ಆಟೋ ಏನೂ ಸಿಗಲ್ಲ, ರೂಮ್ಸ್ ಕೂಡ ಸಿಗಲ್ಲ. ಇಲ್ಲೇ ಎಲ್ಲಾದರೂ ಅಡ್ಜಸ್ಟ್ ಮಾಡ್ಕೋಬೇಕು.
ಆ್ಯಂಡ್ ಭಯ, ಅಷ್ಟೊಂದು ಭಯ ಅಂತ ಏನಿಲ್ಲ, ಬಟ್ ಇಷ್ಟಿದೆ, ಲೈಕ್ ಹೆದರ್ಕೊಳ್ಬೇಕು. ಅಕಸ್ಮಾತ್ ನಂಗೆ ಏನಾದರೂ ಆದರೆ I love you all, I love you all, I love you all
ಅಂತ ಕೂತಿರ್ಬೇಕಾದ್ರೆ ಒಬ್ಬರು ಬಂದರು. ಏನು ಎತ್ತ ಅಂತೆಲ್ಲ ಹಿಂದಿಲಿ ಕೇಳಿದ್ರು. ನಾ ಹೇಳ್ದೆ. ಅವರು ನನ್ನ ಕಳ್ಳನ್ ಥರ ನೋಡ್ತಿದ್ದಾರೆ. ನನಗೆ ಅವನ್ನ ನೋಡಿದ್ರೆ ಕಳ್ಳನ್ ಥರ ಕಾಣಿಸ್ತಿದ್ದಾನೆ. ಸೊ ಹಾಗೆ ಓಕೆ ಇರಿ ಬರ್ತೀನಿ ಅಂತ ಹೇಳಿ ಹೋಗಿ ಜೊತೇಲಿ ಇನ್ನೊಬ್ಬನ ಬೇರೆ ಕರ್ಕೊಬಂದ. ನನಗೆ ಓ ಜೀವ್ ಬಿ ಕೇರ್ಫುಲ್ ಅಂತ ನನಗೆ ನಾನೇ ಹೇಳ್ಕೊಂಡು ಕೂತಿದ್ದೆ. ಅವ್ನು ನನ್ನ ಬ್ಯಾಗ್ ನೋಡ್ತಾನೆ, ರೋಡಲ್ಲಿ ಯಾರಾದರೂ ಬರ್ತಿದ್ದಾರಾ ಅಂತ ನೋಡ್ತಾನೆ. ಆಮೇಲೆ ಅಲ್ಲೇ ಅವ್ರ ಆಫೀಸ್ ಮುಂದೆ ಬೇಕಾದ್ರೆ ಮಲ್ಕೊಳ್ಳಿ ಅಂದರು. ನಾನು ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಅಲ್ಲೇ ಮಲ್ಕೊಂಡೆ. ನನ್ನ ಪುಣ್ಯಕ್ಕೆ ಬೆಡ್ಶೀಟು, ಪಿಲ್ಲೋ ಜೊತೆಗೆ ಓಡೋಮಸ್ ಇತ್ತು. ಓಡೋಮಸ್ ಇಲ್ಲ ಅಂದಿದ್ರೆ ಸೊಳ್ಳೆಗಳ ಪಾಲಿಗೆ ಮೃಷ್ಟನ್ನ ಭೋಜನ ಆಗ್ತಿದ್ದೆ. ಹೀಗೆ ಮಲ್ಕೊಂಡಾಗ ರಾತ್ರಿ ಇಡೀ ಬೀಚ್ ಸೌಂಡ್ ಕೇಳಿಸ್ತಿತ್ತು. ಈ ಕಡೆ ರೋಡಲ್ಲಿ ಕಿಸುನಾ ಬೀಚ್ ಇದೆ ಅಂತ ಗೊತ್ತಾಗಿ ಬೆಳಗ್ಗೆ 5 ಗಂಟೆಗೆ ಎದ್ದು ಅಲ್ಲಿಗೆ ಹೊರಟೆ. ಬೀಚ್ ಕ್ಯಾಂಪಿಂಗ್ ಮಾಡೋಕ್ಕೆ ಪರ್ಫೆಕ್ಟ್ ಪ್ಲೇಸ್ ಅಂದ್ಕೊಳ್ಳಿ. ನಾನು ಪಟಪಟ ಅಂತ ಕ್ಯಾಂಪ್ ಹಾಕೋಕೆ ಸ್ಟಾರ್ಟ್ ಮಾಡಿದೆ.
ಫೈನಲಿ ನಮ್ಮ ಬೀಚ್ ಸೈಡಿನ ಕ್ಯಾಂಪ್ ರೆಡಿ ರೆಡಿ.
ಮಳೆ ಬರ್ತಿದೆ, ಚಿಕ್ಕ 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 ಹನಿ ಆಗ್ತಿದೆ ಸದ್ಯಕ್ಕೆ.
ನಿಜ ಹೇಳಬೇಕು ಅಂದರೆ ಎಂಥ ಒಳ್ಳೆ ನಿದ್ದೆ ಬರತ್ತೆ ಅಂದರೆ ಇಲ್ಲಿ ನಂಗೆ ಎದ್ದು ಆಚೆ ಹೋಗೋಕ್ಕೆ ಮನಸ್ಸಿಲ್ಲ. ಆ ಅಲೆಗಳ ಸದ್ದು, ಆಮೇಲೆ ಲೈಕ್ ಮಳೆ ನಾರ್ಮಲ್ ಮಳೆ ಬೀಳ್ತಿದೆ. ನೀವು ಕೇಳಿಸ್ಕೊಂಡ್ರೆ, like just hear this sound. ತಾನೆ ಆ ಅಲೆಗಳ ಸದ್ದು, ಈ ತುಂತುರು ಮಳೆ ಹನಿಗಳ ಸದ್ದು, it makes everything. ಈ ಥರ ಬದುಕಬೇಕು ಬದುಕಿದ್ರೆ ಹಿಂಗೆ ಲೈಫ್ ಲಾಂಗ್ ಕಳೆದು ಬಿಡ್ಬೇಕು ಅನ್ಸುತ್ತೆ. ಎಲ್ಲಾದ್ರೂ ಒಂದು ಕಾಡು ಇದ್ದಿದ್ರೆ ಆ ಕಾಡಲ್ಲಿ ಬೇಟೆ ಆಡ್ಕೊಂಡು, ಸಣ್ಣ ಪುಟ್ಟ ಬೇಟೆ ಆಡ್ಕೊಂಡು, ಇಲ್ಲೇ ಅಡುಗೆ ಮಾಡಿಕೊಂಡು ತಿನ್ಕೊಂಡು ಅಡ್ಡಾಡ್ಕೊಂಡು ಬದುಕಬೇಕನ್ಸುತ್ತೆ.